ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನು ವೀಡಿಯೋ ಅಂದರೆ, ಇವತ್ತು ನಾನು ಹಂಗೆ ಊರಿಗೆ ಬಂದಿದ್ದೀನಿ. ಅಂದರೆ ನಮ್ಮ ಮನೆ ಹತ್ರ ಇಲ್ಲ, ನಮ್ಮ ಮನೆಗೆ ಬಂದಿದ್ದೀವಿ. ಹಂಗೆ ನಮ್ಮ ಊರನ್ನ ನೋಡಿಕೊಂಡು ಹಂಗೆ ಸುತ್ತಾಡಿಕೊಂಡು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ, ಇವ್ರು ನಮ್ಮ ಗೆಳೆಯರು, ಗೆಳೆಯರಂದ್ರು ಒಂದೇ, ಫ್ರೆಂಡ್ಸ್ ಅಂದರು ಒಂದೇ. ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಇವತ್ತು ನಿಮಗೆ ಒಂದು ಒಳ್ಳೆ ಒಂದು ಇದು ತೋರಿಸ್ಕೊಡ್ತೀನಿ, ಒಂದು ವೀಡಿಯೋ ಮಾಡ್ತೀನಿ. ಬನ್ನಿ, ಸೂಪರಾಗಿರುತ್ತೆ ನೋಡಿ. ಹಾಗೆ ನಮ್ಮ ಕಾಡನ್ನ ನೋಡ್ಕೊ ಬನ್ನಿ. ಕಾಡಂತೆ ತೋಟ, ಕಾಫಿ ತೋಟ ಇದು, ಕಾಡಲ್ಲ ಇದು. ಮುಂದೆ ಹಂಗೆ ವೀಡಿಯೋ ನೋಡಿಕೊಂಡು ಹಂಗೆ ಬರೋಣ ಬನ್ನಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡಿ, ಇದೇ ನಮ್ಮ ಕಾಫಿ ತೋಟ. ಆದರೆ ನಮ್ಮದಲ್ಲ ಇದು, ಬೇರೆಯವ್ರದ್ದು. ನೋಡಿ, ಅಡಿಕೆ ಮರ ಇದೆ, ಆ ಕಡೆ ಬೆಟ್ಟ ಕಾಣ್ಬೋದು. ಇದು ಬೇಕಾ ಮಗ?
ಬೇಡ, ಅದು ಕತ್ತಿ ತಗೊಂಡಿದ್ದೀರ.
ಹ್ಞೂ, ಇವಾಗ ಏನೇನು ಐಟಮ್ ಮಾಡೋಕ್ಕೆ ಏನು ತಗೊಂಡಿದ್ದೀವಿ ಅಂತ ಇವತ್ತು ವೀಡಿಯೋ, ಸ್ಪೆಷಲ್ ವೀಡಿಯೋ. ದಾರಿ ಹೇಗಿದೆ ನೋಡಿ, ಎಲ್ಲ ಇಲ್ಲೇ ಇದ್ದಾರಲ್ಲ ಮಗ. ನೋಡಿ, ಕಾಫಿ ತೋಟದ ಬಗ್ಗೆ ಏನೋ ವೀಡಿಯೋ ಬೇಕಂದರೆ ಹೇಳಿ. ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆಯಲ್ಲ. ವಿಡಿಯೋ ಮಾಡೋಣ ಬನ್ನಿ, ನಿಮ್ಮ ಮುಂದೆ ಹಿಂಗೆ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡೋಣ.
ನೋಡ್ತಾ ಇರ್ಬೋದು, ಮತ್ತೆ ಕಾಫಿ ತೋಟದಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಕಾಫಿ ಎಲ್ಲ ಕುಯ್ದಾಗಿದೆ, ಬೇಳೆ ಏರ್ತಿದ್ದಾರೆ. ಬನ್ನಿ ನೋಡಿ.
ಸ್ವಲ್ಪನೂ ಬಿಡೋದಿಲ್ಲ.
ಯಾವುದು? ಹೌದು, ಅಂದರೆ ಇದು ಬೇಳೆ ಹರ್ಕೋದಿಕ್ಕೆ ದುಡ್ಡಿದೆಲ್ಲ ಎಷ್ಟು ಜನ ಇದ್ದಾರೆ.
ಕಮ್ಮಿ ಕಾಫಿ.
ಇವಾಗ ನಾವು ಎಲ್ಲ ಹೇಳಿದವರು ನಮ್ಮ ಅಪ್ಪ ಅವರು ಕಪತ್ ಮಾಡಿದ್ದಾರೆ ಅಲ್ಲಿ. ಇದೇ ಹೇಳಿದ್ದು ಮಗ. ಹಾಂ, ಇದೇ ಹೇಳಿದ್ದು.
ಒಂದು ಇಲ್ಲ ನಾವು ಅದರಲ್ಲಿ ಒಂದು ಕಾಣಿಸ್ತಿದೆ.
ಅಷ್ಟೇ ಅಲ್ಲ, ಬಂದು ಫಸ್ಟ್ ಈ ಕಡೆ ಹೋಗೋಣ. ಎಲ್ಲಿ ಇಲ್ವಾ ಅಂತ ಈ ಕಡೆ ಮಗ. ಪಪ್ಪಾಯಿ ಮರ ಬೇರೆ ಇದೆ ಮಗ ಇಲ್ಲಿ.
ಮೆಣಸು ಬೇಕಲ್ಲ ಮತ್ತೆ ಇವಾಗ?
ಹ್ಞೂ.
ಮೆಣಸು ಹುಡುಕ್ಬೇಕು.
ಓ, ಮೆಣಸು ಇಲ್ಲಲ್ಲ, ಅದೇ ಇವಾಗ ಮೆಣಸು ಬೇರೆ ಹುಡುಕ್ಬೇಕು. ಮನೇಲಿ ಒಣಗಿದ ಮೆಣಸಿತ್ತು ಅಷ್ಟೇ. ಇಲ್ಲಿ ಕರೆಕ್ಟಾಗಿ ಹುಳಿ ಕಾಣ್ತಾ ಇಲ್ಲ. ಕಿತ್ಲೆ ಹಣ್ಣು ಇವರೆಲ್ಲಾದ್ರೂ ಹುಲಿ ಅಂತ ಅಂತ ಅನ್ಕೊಂಡ್ಬಿಡ್ತಾರೆ. ಹುಲಿ ಅಲ್ಲ, ಕಿತ್ಲೆ ಹಣ್ಣು. ನಾವು ಅದನ್ನ ಹುಳಿ ಅಂತ ಹುಳಿ ಹುಳಿ ಅಂತ ಹೇಳ್ತೀವಿ. ಹಾಂ, ಎಷ್ಟಿದೆ? ಅಲ್ಲಿದೆ, ಮುಂದೆ ಹೋಗೋಣ ಬಾ, ನೋಡ್ಕೊಂಡು ಹೋಗೋಣ ಬಾ.
ಇಲ್ಲಿ ನಿಮ್ಮ ಅಕ್ಕ ಅವ್ರು ಕೆಲಸ ಮಾಡ್ತಿರೋದ?
ಇಲ್ಲಿಲ್ಲ.
ಮತ್ತೆ ಇದು ಕಾಪಿ.
ಪಳ್ಳಿಮಮ್ಮ, ಆಯ್ತಾ ಊಟ? ಹಾ, ನಮ್ದು ಊಟ ಆಯ್ತು, ಹಂಗೆ ಬಂದ. ಹಾ, ಇದು ಒಳ್ಳೆ ಮೆಣಸು ಇಲ್ಲ, ಇದು ಉರಿ ಮೆಣಸು ಇಲ್ಲ ಮಚ್ಚ. ಹ್ಞೂ, ಇಲ್ಲಿ ಎಲ್ಲೂ ಇಲ್ಲಲ್ಲ, ಎಲ್ಲೂ ಇಲ್ಲ. ಎಲ್ಲಿ ಸಿಗ್ಬೋದು?
ಏನು?
ಉರಿ ಮೆಣಸು.
ಉರಿ ಮೆಣಸಿಲ್ಲ.
ಕೊನೆಗೂ ಹುಡ್ಕಾಡಿ ಹೆಂಗೋ ಪರದಾಡಿ
ಮೆಣಸು.
ಮೆಣಸು ಹೆಂಗೋ ಸಿಕ್ತು ಈ ಕಡೆ. ಇದೇ ಮೇನ್ ಬೇಕಾಗಿದ್ದು. ಇದೇನೇ ಕೊಯ್ತಾ ಇದೀವಿ ಅಂತ. ಇದಕ್ಕೆ ನಾವು ಗಾಂಧಾರಿ ಮೆಣಸು ಅಂತ ಹೇಳ್ತೀವಿ ಅಲ್ಲ ಮಗ?
ಹ್ಞೂ.
ಸಾಕಾಯ್ತಲ್ಲ, ಒಂದು ಕಮ್ಮಿ ಆಯ್ತಾ?
ಸಾಕು, ಜಾಸ್ತಿ.
ಜಾಸ್ತಿ ಆಯ್ತಾ? ಈ ಮೆಲ್ಲಕ್ಕೆ ಇದು ಗಿಡ ಮುರಿದಾಕ್ಬೇಡ, ಇನ್ನೊಂದ್ಸತಿ ಬರಲ್ಲ ಅದು ಪಾಪ, ಅಲ್ವಾ? ನಮ್ಮ ಸ್ಟಾರ್ ಮಗ. ಹಾಂ, ಸಿಕ್ಕಿದ್ದು ಈ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಸಿಗಲ್ಲ ಇದು.
ಯಾವುದು?
ಯಾವ ಥರ ಇದೆ ನೋಡಿ, ಇದೇ ಗಾಂಧಾರಿ ಮೆಣಸು. ಇದು ತಿಂದ್ಬಿಟ್ರೆ ಮುಗೀತು, ಹೆವಿ ಖಾರ ಇದು. ಏನು ಮಗ, ತುಂಬ ಖಾರ ಇರುತ್ತೆ ಇದು. ಏನಕ್ಕೆ ಬಿಡಿಸ್ತಾ ಇದ್ದೀವಿ ಅಂತ ಇವಾಗ ನಿಮ್ಗೆ ಗೊತ್ತಾಗ್ತದೆ. ವಿಡಿಯೋ ಹಂಗೆ ನೋಡ್ತಾ ಇರಿ ಆಯಿತಾ. ಏನಕ್ಕೆ ಬಿಡಿಸ್ತಾ ಇದ್ದೀವಿ, ಏನು ಮಾಡೋಕ್ಕೆ ಇವಾಗ ಹೊರಟಿದ್ದೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸ್ಪೆಷಲ್ ವಿಡಿಯೋ ಅವತ್ತು ನಮ್ಮ ಊರದು ಆಯ್ತಾ. ಬನ್ನಿ ನೋಡೋಣ. ಬಿಸಾಕು ಬೇಡ, ಇರೋದೇ ಅಷ್ಟೇ, ಅದ್ರ ಸ್ವಲ್ಪನೇ.
ಸಾಕು.
ಏನು ಮಗ,
ಹ್ಞೂ, ಇಷ್ಟು ಸಿಕ್ಕಿದಲ್ಲ.
ಸಾಕಾ ನಮ್ಮ ಸ್ಟಾರಿಗೆ?
ಕೊಡು.
ಮತ್ತು ಅದರಲ್ಲಿ ಸ್ವಲ್ಪ ಇದೆ ನೋಡಲ್ಲಿ, ಬಿಡಬಾರ್ದು. ಇಲ್ಲಿ ಇದು ಸಿಕ್ಕಿದ್ರೆ ನಮಗೇನೋ ಪುಣ್ಯ, ಇಲ್ಲಾಂದ್ರೆ ಇಲ್ಲ ಮಗ.
ಇಲ್ಲಿ ಕೈ ಕೊಡು ಮಚ್ಚ. ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ಕರೆಕ್ಟಾಗಿ ಹೇಳ್ಕೊಡೋಣ. ನೋಡಿದ್ರಲ್ಲ, ಇದೆ ನಿಮ್ಗೆ ಸಿಕ್ಕಿರೋ ಪುಣ್ಯ ಈ ಬೇಸಿಗೆ ಟೈಮಲ್ಲಿ. ಏನಕ್ಕಂದ್ರೆ ಎಲ್ಲ ಸಿಕ್ಕಿದ್ರೆ ಇದನ್ನ ಬಿಡಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾರೆ. ಹೆವಿ ಖಾರ ಇದು. ಖಾರದಲ್ಲೇ ಮೆಣಸಿನ್ಕಾಯಲ್ಲೇ ಇದೇ ಖಾರ ಅಂತ ಹೇಳ್ಬೋದು. ತುಂಬ ಖಾರ. ಹಾಂ,
ಇಲ್ಲೇ ಒಂದಿತ್ತು.
ಹೌದಾ? ಆಯ್ತಾ, ಕಿತ್ಕೊ ಮಗ. ತುಂಬ ಅಂದರೆ ತುಂಬ ಇದು ಮಾಡ್ಬೋದು. ಹಾಂ,
ಇಲ್ಲ ಬಿಡು, ಇಲ್ಲ ಅದರಲ್ಲಿ.
ಕಿತ್ಬಿಟ್ರಾ? ನೋಡ್ತಾ ಇರ್ಬೋದು. ಇದಕ್ಕೆ ನಾವು ಗಾಂಧಾರಿ ಮೆಣಸು ಅಂತ ಹೇಳ್ತೀವಿ. ಬೇರೆ ಜನ ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ಇನ್ನೊಂದು ಇದು ಬಂದು ಒಳ್ಳೆ ಮೆಣಸು, ಪೆಪ್ಪರ್ ಕರೆಕ್ಟು. ಇದು ಬಂದು ಪೆಪ್ಪರು. ಇದಕ್ಕೂ ಇದಕ್ಕೂ ತುಂಬ ಡಿಫ್ರೆಂಟ್ ಇದೆ. ಇದು ಗಾಂಧಾರಿ ಮೆಣಸು, ಇದು ಪೆಪ್ಪರು. ಈಗ ಮಾಮೂಲಲ್ಲಿ ಬರ್ತದಲ್ಲ, ಇದನ್ನ ಒಣಗಿಸ್ಬಿಟ್ಟು ಪೆಪ್ಪರ್ ಮಾಡ್ತಾರೆ ನೋಡಿ.
ಅದು ಪೆಪ್ಪರ್ ಏನೋ?
ಪೆಪ್ಪರೇ ಮಗ.
ಇನ್ನು ಒಣಗಿಸ್ಬಿಟ್ಟು ಪೆಪ್ಪರ್ ಮಾಡ್ತಾರೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಇದು ಹಿಡ್ಕೊ ಮಗ, ಈ ಕಲ್ಲು ಹಿಡ್ಕೊ.
ಇಲ್ಲಿ ತೋರಿಸ್ಕೊಡಿ ಇದು. ಹಿಂಗೆ
ನೋಡಿ
ಇಲ್ಲಿ ತೋರಿಸ್ಕೊಡಿ ಇಲ್ಲಿ ಇಲ್ಲಿ ನೋಡಿ.
ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಪೆಪ್ಪರು ತುಂಬ ಇದು. ಎಷ್ಟು ಮಗ ಇದು ಕೆಜಿ? ಇದು
ಇವಾಗ ಗೊತ್ತಿಲ್ಲ ನೀವು, 600 ಇರುತ್ತೆ.
ಕೆಜಿನೇ ಬಂದಿದ್ದು 600 ಬರುತ್ತೆ ನಮ್ಮ ಕೊಡಗಲ್ಲಿ. ಮತ್ತು ಕವರ್ ಬಿದ್ದೈತೆ ಮಗ. ಇದೇ ಪೆಪ್ಪರು. ಇದು ಒಳ್ಳೆ ಮೆಣಸು ಅಂತ ಹೇಳ್ತೀವಿ. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಒಳ್ಳೆ ಮೆಣಸು. ಅಷ್ಟು ದೊಡ್ಡ ಮರ ನೋಡಿ ಎಷ್ಟಿದೆ ನೋಡಿ. ಸಿಗ್ಬೋದಲ್ಲ ಮಗ, ಸುಮಾರು ಇದೆ ಇದರಲ್ಲಿ. ತುಂಬ ಕಾಸ್ಟ್ಲಿ ಇದು. ನಮ್ಮ ಕೈಯಲ್ಲಿ ಇರೋದು ಈಗ ಬೇರೆ ಗಾಂಧಾರಿ ಮೆಣಸು. ಬನ್ನಿ, ಇದ್ರ ಬಗ್ಗೆ ವಿಡಿಯೋ ಮಾಡೋಣ, ಹಂಗೆ ಬನ್ನಿ. ಸಪೋರ್ಟ್ ಮಾಡಿ ಗೆಳೆಯರೇ. ಸಪೋರ್ಟ್ ಏನಕ್ಕೆ ಯಾರು ವೀಡಿಯೋನೇ ನೋಡ್ತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ನೀವು ಒಂದೊಂದು ಕಮೆಂಟಿಂದ ಒಂದೊಂದು ಸಪೋರ್ಟಿಂದ ನನಗೆ ತುಂಬ ಖುಷಿ ಆಗುತ್ತೆ. ಹಾಂ, ಟೈಮ್ ಆಗೋಯ್ತು. ಇಲ್ಲೇ ಒಂದೇ ಒಂದು ಬಿಟ್ಟಿದೆ ಅದು. ಇದು ನಮ್ಮ ಕಾಫಿ ತೋಟ, ಇದು ನಮ್ಮ ಕೊಡಗದ್ದು, ಕೊಡಗಲ್ಲಿರೋ ಕಾಫಿ ತೋಟ. ಬನ್ನಿ, ಮುಂದೆ ವಿಡಿಯೋ ಮಾಡೋಣ ಬನ್ನಿ. ಮಿಸ್ ಆಯಿತು.
ಈ ಕಡೆ ಸೈಡಲ್ಲಿ ಒಂದು ಇದೆ ನೋಡು, ಈ ಕಡೆ ಸೈಡಲ್ಲಿ.
ಇದ್ರಲ್ಲ.
ಆ ಕಡೆ ಈ ಕಡೆ ನೋಡ್ಕೊ, ಆ ಕಡೆ ಆ ಕಡೆ ಹಿಂದೆ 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 ಭಾಗದಲ್ಲಿ.
ಇದ್ರಲ್ಲ ಇದ್ರಲ್ಲ.
ಏಯ್ ಕೆಳಗೆ ಬೀಳಿಸ್ಬೇಡ ಕಣ ಮಚ್ಚ. ಏಯ್ ಬೇಡ ಕಣ, ಬೀಳ್ತು ಬಾ, ಬೀಳ್ತು ಬಾ.
ಇತ್ತಾ?
ಅಲ್ಲ ಕಣ, ಆ ಕಡೆ ಈ ಕಡೆ ನೋಡು.
ಅಷ್ಟೇ.
ಏಯ್ ಬಾರ, ಸಾಕು ಬಾರ. ಏಯ್ ಬೀಳಿಸ್ಬೇಡ, ಅಲ್ಲಾಡಿಸ್ಬೇಡ ಕಣ.
ಇಲ್ಲ, ಊರಿಂದ ಬಯ್ಯ ಹೋಗಿ.
ಒಂದೇ ಒಂದು ಕೈಗೆ ಸಿಕ್ಕಿದ್ದು, ಬಾಕಿಯೆಲ್ಲ ಬಿದ್ದು ಹೊಡೆದೋಯ್ತು. ಒಂದೇ ಒಂದು ಕೈಗೆ ಸಿಕ್ಕಿದ್ದು, ಬಾಕಿಯೆಲ್ಲ ಬಿದ್ದು ಹೊಡೆದೋಯ್ತು. ಅವನೇನೋ ಮಾಡ್ತಾವ ಮಗ ಮಚ್ಚ, ಅಲ್ಲಾಡಿಸ್ತವನ ಮಗ. ಮರನೇ ಸಿಕ್ತು.
ಸಿಕ್ತಾ?
ಮೂರೇ ಮೂರೇ ಸಿಕ್ಕಿರೋದು ನೋಡಿ. ಇವು ನೋಡಿ, ಮರನ ಅಲ್ಲಾಡಿಸಿ ಅಲ್ಲಾಡಿಸಿ ಬೀಳಿಸ್ತಾನೆ. ಓ ಕೈ ಕ್ಯಾಚ್ ಕೊಡು ಮಗ. ಏಯ್ ಮಾತಾಡ್ಬೇಡ ಕಣ. ಬಾರೋ ಸಾಕು ಬಾರೋ. ಇವನು ಹಿಂಗೆ ಬೀಳಿಸ್ತಾವನೆ ಮಚ್ಚ, ಇವನೇನು ಹಿಂಗೆ ಬೀಳಿಸ್ತಾವನೆ, ಮರನೇ ನಾಶ ಮಾಡಕ್ ನೋಡ್ತಾವನ ಅಂತ.
ನ್ಯಾಚುರಲ್.
ನ್ಯಾಚುರಲ್.
ನ್ಯಾಚುರಲ್ ಕಿತ್ತಳೆ ಹಣ್ಣು.
ಅಲ್ಲೆಲ್ಲ ಬಿದ್ದಿರೋದು ನೋಡೋದು.
ಮತ್ತೆ ನೋಡಲ್ಲಿ, ಇಲ್ಲೊಂದು ಇಲ್ಲೊಂದು.
ತಗೋ ಅದು. ಅಲ್ಲೆಲ್ಲ ಬಿದ್ದು ಅಲ್ಲಿ ಒಂದು ಕಾಲ ಹತ್ರ ನೋಡಿ, ಅಲ್ಲಿ ಬಿದ್ದಿದೆ
ಇಲ್ಲ ಇಲ್ಲ, ಇಲ್ಲೊಂದು ನೋಡು.
ನೋಡಿ. ಇಲ್ಲೊಂದು ಮಗ. ಏ ಮಚ್ಚ ನೋಡಿ, ಅಲ್ಲಿ ಒಂದು ಬಿದ್ದಿದೆ. ಅಲ್ಲ ಮಗ, ಆಮೇಲೆ ಆ ಕಡೆ ಹೋಗೋಣ ಬಾ, ಇವಾಗ ಬೇಡ. ವಾ ಫಸ್ಟ್ ಏನಂತ ನೋಡೋಣ. ಇಲ್ಲಿ ಯಾರೋ ಬರಬೇಕು.
ಇದು ಸೀಸನ್ ಎಲ್ಲ ಕಳೀತು ಇದ್ರದ್ದು.
ಸೀಸನ್ ಆಯ್ತಲ್ಲ, ಇದು ಒಂದೇ ಒಂದು ನಿನ್ನ ಕೈಯಲ್ಲಿ ಕಿತ್ಕೊಟ್ಟಿದ್ದು. ಇವಾಗ ಏನು ಮಾಡ್ತೀವಿ ಅಂದರೆ ಅದೇ ವಿಡಿಯೋ ಮಾಡಿ ತಿಳಿಸ್ತಾ ಇರೋದು ಇವಾಗ. ಏನು ಮಗ, ಅದಕ್ಕೆ ಬಿಡಿಸಿ ಹಾಕ್ಬೇಕಾ? ಅದು ಜಜ್ಜೋದು ಬೇಡ, ಅದು
ಜಜ್ಜು ಜಜ್ಜು.
ಕೊಡು, ನಾನು ಜಜ್ಜಿತೀನಿ ಕೊಡು.
ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಮೆಣಸು ಹಾಕಿ.
ಒಳ್ಳೆ ಈ ಕಡೆ ಆಪೋಸಿಟು ಲೈಟ್, ಈ ಕಡೆ ಲೈಟ್ ಅಂತೆ ಫೋನಲ್ಲಿ. ಅವ್ರು ಕೆಲಸ ಮಾಡ್ತವ್ರೆ ಪಾಪ. ಅಲ್ಲ ಮಗ, ಒಂದು ಕೈಲಿ ಹೆಂಗೆ ಬಿಡಿಸೋದು? ಆ ಕಡೆ ಕೂರನ ಅವ್ರು ಇದ್ದಾರಲ್ಲ ಅಲ್ಲಿ.
ಎಲ್ಲಿ ಕೂರೋದು?
ಎಲ್ಲಾದ್ರೂ ಬೇರೆ ಅಲ್ಲಿ ಮುಂದೆ ಆ ಕಡೆ ಎಲ್ಲಾದ್ರೂ ಅವ್ರ ಏನಿಲ್ಲ, ಏನು ಮಾಡ್ತಾರೆ ಅಂದ್ಕೊಳ್ತಾರಲ್ಲ.
ಅವರಿದ್ರೇನು? ಏನು ಅವರೊಬ್ಬರೇನಾ ಇಲ್ಲಿ?
ಹಾಂ ಇಲ್ಲ, ಮಾಮ ಇದ್ದಾರೆ, ಅವ್ರು ಹೆಂಡ್ತಿದ್ದಾರೆ. ನೀನು ಸಿಪ್ಪೆ ಇದು ಫುಲ್ ಹಾಕೋದಾ?
ಹಾಕಂಗೆ.
ಉರಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ. ಸುಮ್ಮನೆ ಬರ್ತೀವಿ ಅಲ್ವಾ ಯಾವಾಗಾದರೂ, ಅದಕ್ಕೊಂದು ವೀಡಿಯೋ ಮಾಡೋದು ಇವತ್ತು, ಆವಾಗ ನಿಮ್ಗೆ ತಿಳಿಸೋಣ ಅಂತ ಅಷ್ಟೇ. ಕಾಡಿನ ಮಕ್ಕಳು ಯಾವ ಥರ ಬದುಕ್ತಾ ಇದ್ದೀವಿ ನಾವು, ಬದುಕೋದಂತಲ್ಲ, ಇದೊಂದು ಖುಷಿಗೆ ಅಷ್ಟೇ.
ಸಾಕು ಬ್ರೋ, ಜಾಸ್ತಿ ಬೆಳ್ಳುಳ್ಳಿ ಬೇಡ.
ಬಿಡುವ.
ಸಾಕೊಂದು.
ಒಂದು 4 ಬೆಳ್ಳುಳ್ಳಿ ಮತ್ತು ಉರಿ ಇದು ಗಾಂಧಾರಿ ಮೆಣಸು ಹಾಕಿದ್ದೀವಿ. ಜೊತೆಲಿ ಇದಿದೆ, ಆರೆಂಜ್ ಇದೆ,
ನ್ಯಾಚುರಲ್ ಕಿತ್ತಳೆ.
ಕಿತ್ತಳೆ ಹಣ್ಣು.
ಇದು ನ್ಯಾಚುರಲ್ ನ್ಯಾಚುರಲ್. ಅವಳು ಸಖತ್ ಕಾಮಿಡಿ ಮಾಡ್ಬಿಟ್ಟ.
ಇರು, ಹಂಗೇನು ಹಾಕೋದು, ನಮ್ಗೆ ಎಡಿಟ್ ಮಾಡಲ್ಲ ನಾನು.
ಹೆಂಗೆ ನೀವು
ಹಿಂಗೆ ಹೆಂಗೆ ವೀಡಿಯೋ ಮಾಡಿರ್ತೀನಿ ಹಂಗೇನು ಹಾಕೋದು. ಮಗ ಕಲ್ಲು ಕೊಡು ಮಗ ಜಜ್ಜನ, ಇದು ಬಂದಿರ್ಬೋದು ಜಜ್ಜಕ್ಕೆ.
ಸಾಕ ಮೆಣಸು?
ಹಾಕು, ಎಲ್ಲ ಹಾಕೋಣ ಎಲ್ಲ.
ಉಪ್ಪು ತಾಕು.
ಇರು ಮಚ್ಚ.
ನೋಡಿ ಎಷ್ಟು ಹುಳಿ ಇದೆ. ಹುಳಿ ಅಂತ ಹೇಳಿದ್ರೆ ಇವರು ಇದು ಅನ್ಕೊಬಿಡ್ತಾರೆ ಮಗ, ಕಾಡಲ್ಲಿ ಇರುತ್ತಲ್ಲ ಕಿತ್ತಳೆ ಹಣ್ಣು.
ಕಿತ್ತಳೆ ಹಣ್ಣು.
ನೀವೆಲ್ಲ ದುಡ್ಡು ಕೊಟ್ಟು ತಿಂತೀರಾ, ನಾವು ಫ್ರೀಯಾಗಿ ತಿಂತಾಯಿದ್ದೀವಿ. ಇದು ನಮ್ಮ ತೋಟ ಅಲ್ಲ, ನಮ್ಮ ಓನರ್ ತೋಟ ಇದು. ಅವ್ರೇನು ಹೇಳಲ್ಲ ಪಾಪ, ಒಳ್ಳೆ ಜನ, ತುಂಬ ಒಳ್ಳೆ ಮನುಷ್ಯರು, ಆ ಥರ ಏನಿಲ್ಲ. ಅಪರೂಪ ಬರ್ತೀವಲ್ಲ, ಒಂದು ವೀಡಿಯೋಗಾಗಿನೇ ಇದು ಮಾಡ್ತಿರೋದು ನೋಡಿ. ಉಪ್ಪು ಹಾಕಿದ್ದೀವಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಇದು ಉಪ್ಪು.
ಕಬಾಬ್. ಕಳ್ಳು ಮಂತ ಬಿಡ್ಚು.
ಲೇ, ಮಾನ ಮರ್ಯಾದೆ ತೆಗೆದುಬಿಡ್ತಾನೆ ಮಚ್ಚ ಇವನು.
ಏ
ನೋಡ್ಕೋಬೇಕು, ಕಣ್ಣಿಗೆ ಆರು ಬಿಡುತ್ತೆ ಗಾಂಧಾರಿ ಮೆಣಸು.
ನಾನು ಎಂಜಾಯ್ ಮಾಡೋಣ.
ಪರವಾಗಿಲ್ಲ
ಮಾತಾಡಕ್ಕೆ ಬಿಡೋದು.
ಮಗ. ಮಗ
ಹೇಳ.
ಆಯ್ತಾ ನೋಡು.
ಏ, ಹಂಗೆ ಮಾಡೋದು ಬೇಡ, ಅದು ನೋಡು.
ಏಯ್
ಏ ಹಂಗೆ ಅದ್ರ ಲೇಟ್ ಆಗುತ್ತೆ ಅದು.
ಅದ್ರದ್ದು ಇದೆಲ್ಲ ಹೋದ್ರೆ ಅದು ಸರಿಯಾಗೋದಿಲ್ಲ, ಇದೇ ಚಂದ.
ಹಾಂ, ಆ ಥರ ಮಾಡಿ ಹಾಕು ಮಗ. ನೋಡಿ, ಇಲ್ಲೊಂದು ಈ ಥರ ಕಿತ್ತಳೆ ಹಣ್ಣು ಬಿಡಿಸಿ ಬಿಡಿಸಿ ಹಾಕಬೇಕು ಈ ಥರ. ಇದು ಹೇಳೋದು ಮರ್ತುಬಿಟ್ಟೆ. ಬೀಜ ಎಲ್ಲ ತೆಗೆದುಬಿಟ್ಟು ನೋಡಿ, ಒಬ್ಬ ತಿಂತವನು ಆಲ್ರೆಡಿ, ಪರವಾಗಿಲ್ಲ. ಕಮ್ಮಿ ಆಯ್ತಂತ ನನ್ನ ಪ್ರಕಾರ. ಏನು ಮಗ?
ಏನು ಮೆಣಸು ಜಾಸ್ತಿನೋ ಸಾಕು.
ಹ್ಞೂ, ಜಾಸ್ತಿ ಆಯ್ತಾ
ಏ ನನಗೆ ಉಗ್ರಿಲ್ಲದೆ
ನೋಡು.
ಅದು ಚಲ್ಲು ಬೇಡನೋ ನೋಡು, ಎಲ್ಲ ಬೀಳ್ತಿದೆ ಹೊರಗಡೆ.
ಆಯ್ತಲ್ಲ ಆಯ್ತಲ್ಲ ನೋಡಿ, ಇಲ್ಲಿ ಚೆಲ್ಲೈತೆ ಮಗ.
ಆಯ್ತು, ಸಾಕು ಬಿಡು.
ಶ್ಯಾ, ಸಿಕ್ಕಿರೋದೇ ಒಂದು ಇಷ್ಟು ಮೆಣಸಿನ್ಕಾಯಿ,
ಬುಡ್ತಿ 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 ಚಾಚು.
ಒಂದು ನಾಲ್ಕೈದು ಇದಾಯಿತು. ಟೇಸ್ಟ್ ನೋಡ್ತೀವಿ ಮಗ ಮೆಣಸಿನ್ಕಾಯ್ದು.
ನೋಡು, ನೀನೇ ನೋಡು, ನೀನೇ ಜಜ್ಜಿದಲ್ವ.
ಅಪ್ಪ ನಾನು ಭಯಪ್ಪ, ನೀವೇ ಖಾರ ಇದ್ದರೆ ರೆಡಿ ಆಯಿತು.
ಅದು ಸಣ್ಣ ಸಣ್ಣದು ಹಂಗೆ ಹಾಕು, ಹಂಗೆ ನೀನು ಇದು ಮಾಡಿದಲ್ಲ ಹಂಗೆ ಮಾಡಿ ಹಾಕು, ಪೀಸ್ ಮಾಡಿ ಹಾಕು.
ಹ್ಞೂ, ಇದೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಮಾಡೋಣ.